ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
Amrutha ಪತ್ರಿಕೆಯ ನಿರಂತರ ವರದಿಯಿಂದಾಗಿ ಪುಟ್ಟರಾಜು ಅಲಿಯಾಸ್ ಪುಟ್ಟನ ತಹಶೀಲ್ದಾರ್ ಪಟ್ಟದ ಆಸೆ ಕಮರಿ ಹೋಗಿದೆ. ಆತನೀಗ ತನ್ನ ಸ್ವಸ್ಥಾನವನ್ನು ಕಂಡುಕೊಂಡಿದ್ದಾನೆ. ಪತ್ರಿಕೆಯ ಆರಂಭದ ಸಂಚಿಕೆಯಿಂದಲೂ ಪುಟ್ಟನೆಂಬ ಮಹಾಫಟಿಂಗ ಹಾಗೂ ಅನರ್ಹ ವ್ಯಕ್ತಿಯೊಬ್ಬ ತಹಶೀಲ್ದಾರ್ ಹುದ್ದೆಯಲ್ಲಿ ಮೆರೆದಾಟ ಮಾಡಿ ಅನೇಕ ಕಾನೂನು ಬಾಹಿರ ಆದೇಶಗಳನ್ನು ಮಾಡಿದ್ದ. ಈತನಿಗೆ ಯೋಗ್ಯತೆ, ಅರ್ಹತೆ ಇಲ್ಲದಿದ್ದರೂ ಇವನಿಗೆ ಗ್ರೇಡ್ 1 ತಹಶೀಲ್ದಾರ್ ಹುದ್ದೆಯನ್ನು ಯಾರು ಕೊಟ್ಟರು ಎಂಬುದನ್ನು ಪತ್ರಿಕೆ ಪರಿಶೀಲಿಸಲಾಗಿ ಹಿಂದಿನ ಜಿಲ್ಲಾಧಿಕಾರಿ ಡಾಕ್ಟರ್ KV Rajendra ಅವರು ಯಾವುದೋ ಒತ್ತಡಕ್ಕೆ ಮಣಿದು ಹುದ್ದೆಗೆ ಯಾವುದೇ ಅರ್ಹತೆಯನ್ನು ಹೊಂದಿರದ ನಿಯಮ 32ರಡಿ ಗ್ರೇಡ್ 2 ತಹಶೀಲ್ದಾರ್ ಆಗಿದ್ದವನಿಗೆ ಮಂಗಳೂರು, ಉಳ್ಳಾಲ, ಮುಲ್ಕಿ, ಮೂಡಬಿದಿರೆ ಈ 4 ತಾಲೂಕುಗಳಲ್ಲಿ ಗ್ರೇಡ್ 1 ತಹಶೀಲ್ದಾರ್ ಹುದ್ದೆಯ ಪ್ರಭಾರವನ್ನು ಹಿಂದಿನ ಜಿಲ್ಲಾಧಿಕಾರಿ ನೀಡಿದ್ದರು. ಪತ್ರಿಕೆ ಈ ಬಗ್ಗೆ ನಿರಂತರವಾದ ತನಿಖಾ ವರದಿಯನ್ನು ಪ್ರಕಟಿಸುತ್ತಾ ಬಂದಿತ್ತು. ಈಗ ಸರ್ಕಾರದ ಆದೇಶದಂತೆ ನಿಯಮ 32ರಡಿ ಗ್ರೇಡ್ 2 ತಹಶೀಲ್ದಾರ್ ಆಗಿ ಮೂಡಬಿದಿರೆಯಲ್ಲಿದ್ದಾನೆ. ಮೂಡಬಿದಿರೆಯ ಗ್ರೇಡ್ 1 ತಹಶೀಲ್ದಾರರು ವರ್ಗಾವಣೆಯಾದಾಗ ಈಗಿನ ಜಿಲ್ಲಾಧಿಕಾರಿಯವರು ಉಳ್ಳಾಲದ ಗ್ರೇಡ್ 1 ತಹಶೀಲ್ದಾರರಾದ ಪ್ರದೀಪ್ ಕುರುಡೇಕರ್ ಅವರಿಗೆ ಮೂಡಬಿದಿರೆ ಗ್ರೇಡ್ 1 ತಹಶೀಲ್ದಾರ್ ಹುದ್ದೆಯ ಅಧಿಕ ಪ್ರಭಾರವನ್ನು ಕೊಟ್ಟಿದ್ದಾರೆ. ಇದು ನಿಜಕ್ಕೂ ನಿಷ್ಠಾವಂತ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಮಾಡಿರುವ ಆದೇಶ. ಯಾವುದೇ ಅರ್ಹತೆ ಇಲ್ಲದಿದ್ದರೂ ಕೆಲವು ವ್ಯಕ್ತಿಗಳು ಆಯಾಕಟ್ಟಿನ ಹುದ್ದೆಯಲ್ಲಿ ಕುಳಿತು ಜನರಿಗೆ ತೊಂದರೆ ಕೊಡುವುದನ್ನು ನೋಡಿದ್ದೇವೆ. ಈಗಿನ ಜಿಲ್ಲಾಧಿಕಾರಿಯವರು ನಿಯಮಾನುಸಾರವಾಗಿ ಪರಿಶೀಲಿಸಿ ಪ್ರದೀಪ್ ಕುರುಡೇಕರ್ ಅವರಿಗೆ ಅಧಿಕ ಪ್ರಭಾರವನ್ನು ಕೊಟ್ಟಿದ್ದಾರೆ. ನಾವು ಕಳೆದ ವಾರವಷ್ಟೇ ಪುಟ್ಟ ಉಳ್ಳಾಲದ ಪಟ್ಟಕ್ಕಾಗಿ ಓಡಾಡುತ್ತಿರುವ ಬಗ್ಗೆ ವರದಿ ಮಾಡಿದ್ದೆವು. ಇದೀಗ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಪುಟ್ಟನಿಗೆ ಪಟ್ಟ ತಪ್ಪಿಸಿದೆ. ಪುಟ್ಟ ಕೊನೆ ಕೊನೆಗೆ ಮೂಡಬಿದಿರೆಯಲ್ಲೇ ಗ್ರೇಡ್ 1 ತಹಶೀಲ್ದಾರ್ ಹುದ್ದೆಯನ್ನು ಗಿಟ್ಟಿಸುವ ಪ್ರಯತ್ನ ಮಾಡಿದ್ದ. ಕಡೆಗೆ ಜಿಲ್ಲಾಧಿಕಾರಿ ಅವರ ದಕ್ಷ ನಿರ್ಧಾರದಿಂದಾಗಿ ನಿಯಮ 32ರಡಿಯ ಗ್ರೇಡ್ 2 ತಹಶೀಲ್ದಾರ್ ಪುಟ್ಟನಿಗೆ ಗ್ರೇಡ್ 1 ತಹಶೀಲ್ದಾರ್ ಹುದ್ದೆ ಸಿಕ್ಕಿಲ್ಲ. ಪುಟ್ಟ ಒಬ್ಬ ಅಧಿಕ ಪ್ರಸಂಗಿ. ಈತ ಎಸಿಯವರಿಗೆ ಬುದ್ಧಿ ಹೇಳುವ ತಲಹರಟೆ ಸ್ವಭಾವದವನು. ಈತನ ಮೇಲೆ ಅಮೃತ ನಿಗಾ ಇಟ್ಟಿದ್ದು, ಈತ ಮೂಡಬಿದಿರೆಯಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಆಗಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾನೆಯೇ, ಕಚೇರಿಗೆ ಎಷ್ಟು ಗಂಟೆಗೆ ಬರುತ್ತಾನೆ, ಈತ ನಡೆಸುವ ಅಕ್ರಮಗಳೇನು, ಈ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದೆ. ಮುಂದಿನ ದಿನಗಳಲ್ಲಿ ಈತನ ಜಾತಕವನ್ನ ದಾಖಲೆ ಸಹಿತ ಬೆತ್ತಲುಗೊಳಿಸಲಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.